ಎಲ್ಲರಿಗೂ ನಮಸ್ಕಾರ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ತಾವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿಯ ಆಶೀರ್ವಾದ ಎಂದಿನಂತೆ ಇರಲಿ. ಸೆಪ್ಟೆಂಬರ್ ಎರಡು ಭಾರತದ ಬಾಹ್ಯಾಕಾಶ ಇತಿಹಾಸದಲ್ಲಿ ಇನ್ನೊಂದು ಮಹತ್ವದ ಹೆಜ್ಜೆ ಅಂತ ನಾನು ನಂಬಿದ್ದೇನೆ. ಇವತ್ತು ಇಸ್ರೋ ಅದನ್ನು ಪ್ರಕಟಿಸಿದೆ. ಅದು ಸೂರ್ಯನೆಡೆಗೆ ನಮ್ಮ ಪಯಣ. ಅಂದರೆ ನಾವು ಸೂರ್ಯನ ಹತ್ತಿರ ಹೋಗ್ತಾ ಇಲ್ಲ, ಸೂರ್ಯನ ಅಧ್ಯಯನ ಪ್ರಾರಂಭ ಆಗುತ್ತೆ. ಭಾರತೀಯ ಪರಂಪರೆಯಲ್ಲಿ, ಧಾರ್ಮಿಕ ನಂಬಿಕೆಯಲ್ಲಿ ಸೂರ್ಯನಿಗೆ ಒಂದು ಅತ್ಯುನ್ನತವಾದ ಸ್ಥಾನ ಇದೆ. ಅದು ಯಾವುದು ಆ ಸ್ಥಾನ? ನಮ್ಮ ಧಾರ್ಮಿಕ ಪರಂಪರೆಯಲ್ಲಿ ಸೂರ್ಯನನ್ನು ಆದಿತ್ಯ ಅಂತಲೂ ಕರೆಯಲಾಗುತ್ತೆ. ಆದಿತ್ಯ ಹೃದಯ ಮಂತ್ರ ಅಂತಲೂ ಇದೆ. ಸೂರ್ಯನನ್ನು ಭಜಿಸುವಂತಹದ್ದು, ಸೂರ್ಯನನ್ನು ಪೂಜಿಸುವಂತಹದ್ದು, ಸೂರ್ಯನನ್ನು ನಮಸ್ಕರಿಸುವಂತಹದ್ದು. ಹಾಗೆಯೇ ಸೂರ್ಯನ ಬಗ್ಗೆ ಬೇರೆ ಬೇರೆ ರೀತಿಯ ಕಲ್ಪನೆಗಳಿವೆ. ಆತ ಪ್ರತಿದಿನ ಪ್ರಯಾಣ ಮಾಡ್ತಾನೆ, ಸೊ ಅವನ ಈ ವಾಹನಕ್ಕೆ ಇಷ್ಟು ಕುದುರೆಗಳಿವೆ, ಸೂರ್ಯನ ಸಾರಥಿ ವರುಣ, ಈ ರೀತಿಯ ಧಾರ್ಮಿಕ ನಂಬಿಕೆಗಳು. ಅಂದರೆ ಈಗ ನಾವು ಸೂರ್ಯನನ್ನು ಭಜಿಸುವ ಸ್ಥಾನದಿಂದ ಸೂರ್ಯನನ್ನು ಸಂಶೋಧಿಸುವ ಸ್ಥಾನಕ್ಕೆ ಬರ್ತಿರುವಂತಹದ್ದು ಇದು ಬಹಳ ಮುಖ್ಯ ಅಂತ ನನಗೆ ಅನಿಸುತ್ತೆ. ಯಾಕೆಂದರೆ ನಾವು ದೇವರನ್ನು ಭಜಿಸುವುದರ ಜೊತೆಗೆ ದೇವರನ್ನು ಅರ್ಥ ಮಾಡಿಕೊಳ್ಳುವುದು ಎಷ್ಟು ಮುಖ್ಯನೋ, ನಮ್ಮ ಸೌರಮಂಡಲದ ಗ್ರಹಗಳನ್ನು, ಗ್ರಹಗತಿ ಗ್ರಹ ಅನ್ನುವುದರ ಜೊತೆಗೆ ಆ ಗ್ರಹಗಳನ್ನು ಅರ್ಥ ಮಾಡಿಕೊಳ್ಳುವುದು ಮುಖ್ಯ. ಅದಕ್ಕೆ ವೈಜ್ಞಾನಿಕ ಮನಸ್ಥಿತಿ ಬೇಕು. ಕೇವಲ ಧಾರ್ಮಿಕ ಮನಸ್ಥಿತಿಯಿಂದ ಅದು ಸಾಧ್ಯ ಇಲ್ಲ. ಸೊ ಆ ಕಾರಣಕ್ಕಾಗಿ ನಮ್ಮ ಈ ಒಂದು ಅಧ್ಯಯನಕ್ಕೆ ಇಸ್ರೋ ಆದಿತ್ಯ ಎಲ್ ಒನ್ ಅನ್ನುವ ಹೆಸರನ್ನು ಇಟ್ಟಿದೆ. ಸೊ ಇದು ಬಹಳ ಜನ ಸೂರ್ಯನ ಹತ್ರ ಹೋಗ್ಬಿಡ್ತಾರನೋ, ಸೂರ್ಯ ಮತ್ತು ಭೂಮಿಯ ನಡುವೆ ಸುಮಾರು ಹದಿನೈದು ಲಕ್ಷ ಕೋಟಿಯ ಅಂತರ ಇದೆ, ಆಯಿತಾ? ಆದರೆ ನಾವು ಈಗ ಹೋಗ್ತಾ ಇರುವುದು, ನಮ್ಮ ಈ ಅಧ್ಯಯನಕ್ಕೆ ನಾವೇನು ಹಾರಿಬಿಡ್ತಾ ಇದ್ದಾರೆ, ಅದು ಕೇವಲ ಹದಿನೈದು ಲಕ್ಷ ಕಿಲೋಮೀಟರ್ ಮಾತ್ರ. ಅಂದರೆ ಒಂದು ಪರ್ಸೆಂಟ್ ಅಷ್ಟು ಹತ್ತಿರ ಹೋಗ್ತೀವಿ, ಅದಕ್ಕೂ ಮುಂದೆ ಹೋಗೋಕ್ಕಾಗಲ್ಲ. ಇಲ್ಲಿ ಯಾಕಷ್ಟು ದೂರದಲ್ಲಿ ಅಂದರೆ ಅಲ್ಲಿ ಜೀರೋ ಗ್ರ್ಯಾವಿಟಿಯ ಒಂದು ಸ್ಥಾನ ಇದೆ. ಅಂದರೆ ಅಲ್ಲಿ ಗ್ರ್ಯಾವಿಟಿ ಇರಲ್ಲ. ಆ ಸ್ಥಾನದಲ್ಲಿ ನಮ್ಮ ಈ ರಾಕೆಟ್ ಇದನ್ನೇನು ಹಾರಿಬಿಡ್ತೀವಿ ನಾವು ರೋವರನ್ನೇ, ಆ ರೋವರ್ ಅಲ್ಲಿಂದ ಸೂರ್ಯನನ್ನು ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆಯಷ್ಟು ಅಧ್ಯಯನ ಮಾಡಿ ಅದನ್ನು ಕಳಿಸ್ಕೊಡುತ್ತೆ.
ಅದು ಅಧ್ಯಯನ ಮಾಡುವುದು ಬಹಳ ಮುಖ್ಯವಾದ್ದು, ನಮಗೆ ಅದು ಬೇಕಾಗಿದೆ. ಅದು ಸೂರ್ಯನನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ, ಅದು ಮುಂದಿನ ಹಲವಾರು ಸಂಶೋಧನೆಗಳಿಗೆ ಹೆಜ್ಜೆ ಆಗುತ್ತೆ. ಸೊ ಆ ದಿಸೆಯಲ್ಲಿ ಮಹತ್ವದ ಹೆಜ್ಜೆಯನ್ನು ಇಡಲಾಗಿದೆ. ಇದು ನಮಗೆಲ್ಲ ಸಂತೋಷ ಕೊಡುವಂತಹದ್ದು. ಹಾಗೇನು ಚಂದ್ರಯಾನ ಮೂರಕ್ಕೆ ಬರೋಣ. ಚಂದ್ರಯಾನ ಮೂರು ಯಶಸ್ವಿಯಾದದ್ದು ಅನುಮಾನ ಬೇಕಾಗಿಲ್ಲ. ಆದರೆ ಈ ಬಗ್ಗೆ ಕೊಕ್ಕೆ ತೆಗೆಯುವವರು, ವ್ಯಂಗ್ಯವಾಗಿ ಮಾತನಾಡುವವರು ಇದ್ದೇ ಇದ್ದಾರೆ, ಇರ್ತಾರೆ ಬಿಡಿ. ಅದರಲ್ಲಿ ನನಗೆ ಬಹಳ ಮುಖ್ಯವಾಗಿ ಎರಡು ನನಗನ್ನಿಸುತ್ತೆ. ಒಂದು, ಇಂಗ್ಲೆಂಡ್ನ ಒಬ್ಬ ಆ್ಯಂಕರ್ ಅಯೋಗ್ಯ, ಅವನು ಅವನ ರಿಯಾಕ್ಷನ್ನು. ಇನ್ನೊಂದು, ಪಾಕಿಸ್ತಾನದಲ್ಲಿ ಇದನ್ನು ಸ್ವಾಗತಿಸಿದವರು ಇದ್ದಾರೆ, ಇದನ್ನು ಟೀಕೆ ಮಾಡಿದವರು ಇದ್ದಾರೆ. ನನ್ನ ಸಾಕ್ಷ್ಯ ಬೇಕು ಅಂತ ಒಬ್ಬ ಹಲಾಲ್ ಟೋಪಿ ಇದ್ದಾನೆ ಪಾಕಿಸ್ತಾನದಲ್ಲಿ, ಬರ್ತಾನೆ ಟಿ ವಿಗಳಲ್ಲಿ. ಅವರು ಬಂದು ಭಾರತ ಸಾಕ್ಷ್ಯ ಕೊಡಬೇಕು ಅಂತ. ಅವರ ಯೋಗ್ಯತೆಗೆ ನಮಗಿಂತ ಮೊದಲು ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಅವರು ಸ್ಪೇಸ್ ಕಾರ್ಯಕ್ರಮ, ಬಾಹ್ಯಾಕಾಶ ಕಾರ್ಯಕ್ರಮ ಪ್ರಾರಂಭ ಆಯಿತು. ಆಗ ಅಮೇರಿಕ ಸಹ ಒಂದು ರಾಕೆಟ್ ಹಾರ್ಸಕ್ಕೆ ಹೋದರು, ಅಟ್ಟೆ ಅವ್ರ ಸಾಧನೆ ಇರೋದು. ಅದಾದ ಮೇಲೆ ಚೀನಾ ಸಹಾಯದೊಂದಿಗೆ ಎರಡು ಉಪಗ್ರಹಗಳನ್ನ ಹಾರಿಬಿಡಿಸಿದ್ರು ಪಾಕಿಸ್ತಾನಿಯರು. ಆಗ ಚೀನಾ ಭಾಳ ಸ್ಪಷ್ಟವಾಗಿ ಹೇಳ್ತದೆ, ನೋಡಿ ಚೀನಾ ಹಾಗೆ ನೋಡ್ರಿ ಅವರು, ನಿಮ್ಮದು ಇದನ್ನ ಮೇಲೆ ಹಾರ್ಬಿಡೋದಷ್ಟೇ, ನಿಮ್ಮ ಉಪ ಉಪಗ್ರಹ ಹಾರ್ಬಿಡೋದಷ್ಟೇ ನಮ್ಮ ಕೆಲಸ, ಅದಾದ್ಮೇಲೆ ಎಲ್ಲಿದೆ ಅದೇನು ಟ್ರೇಸ್ ನೀವು ಮಾಡ್ಕೊಳ್ಳಿ ಅಂದ್ರಂತೆ ಚೀನಿಯವರು. ಸರಿ ಹಾರ್ಬಿಡಿ, ನಮ್ಮದು ಮೇಲೆ ಹೋಗಲಿ ಅಂತ ಎರಡು ಉಪಗ್ರಹನ ಹಾರ್ಬಿಟ್ರು. ಆ ಎರಡು ಉಪಗ್ರಹ ಹಾರ್ಬಿಟ್ಟ ಮೇಲೆ ಈ ಎರಡು ಉಪಗ್ರಹಗಳು ಎರಡು ಅಥವಾ ಮೂರು ದಿವಸ ನಾಪತ್ತೆ ಆಗೋದು. ಪಾಕಿಸ್ತಾನ ಮಹಾನ್ ವಿಜ್ಞಾನಿಗಳಿಗೆ ಅದನ್ನ ಟ್ರೇಸ್ ಮಾಡೋಕ್ಕೆ ಆಗಿಲ್ಲ. ಇವತ್ತು ಆ ಉಪಗ್ರಹಗಳು ಇದೆಯೋ ಇಲ್ವೋ ಏನೂ ಗೊತ್ತಿಲ್ಲ. ಆದರೆ ನಾವು ರಿಪೋರ್ಟ್ ರಿಮೋಟ್ ಸೆನ್ಸಿಂಗ್ ಟೆಕ್ನಾಲಜಿಯಲ್ಲಿ ನಾವು ಹರಿಬಿಟ್ಟ ಹಾರಿಬಿಟ್ಟ ಉಪಗ್ರಹಗಳೆಷ್ಟು ಈ ಪಾಕಿಸ್ತಾನ ಇರ್ಬೋದು, ನಮಗದು ವೈಜ್ಞಾನಿಕ ಮನೋಭಾವದ ಬಗ್ಗೆ ಕಳಿಸ್ತಾರೆ ಮನಸ್ಥಿತಿ. ಈಗ ನಾನು ಮೊದಲು ಹೇಳಿದೆ ಇಂಗ್ಲೆಂಡ್ನವರು, ಇಂಗ್ಲೆಂಡ್ನವನು ಅವನು ಆ್ಯಂಕರ್ ಹೇಳ್ತಾನೆ ಕುತ್ಕೊಬಿಟ್ಟು, ಭಾರತದಲ್ಲಿ ಬಡತನ ಇದೆ, ಇಷ್ಟು ಜನರಿಗೆ ಶೌಚಾಲಯ ಇಲ್ಲ, ಇಷ್ಟು ಜನರಿಗೆ ಸ್ನಾನ ಮಾಡೋಕ್ಕೆ ನೀರಿಲ್ಲ, ಇಷ್ಟು ಜನರಿಗೆ ಹೊಟ್ಟೆಗೆ ತುಂಬುವಟ್ಟು ಆಹಾರ ಇಲ್ಲ, ಇವರಿಗೆ ಯಾಕೆ ಬೇಕಾಗಿತ್ತು? ಅದ್ರ ಜೊತೆಗೆ ದುರಹಂಕಾರದ ಪರಮಾವಧಿಯ ಮಾತು ಅವನು ಹೇಳ್ತಾನೆ, ನಾವು ವರ್ಷಕ್ಕೆ ಇಷ್ಟು ಬಿಲಿಯನ್ ಪೌಂಡನ್ನು ಇಂಡಿಯಾಕ್ಕೆ ಸಹಾಯದಂತೆ ಕೊಡ್ತೀವಿ, ಆ ಹಣ ವಾಪಸ್ ಕೊಡಬೇಕು, ಇಂಥದಕ್ಕೆ ವೆಚ್ಚ ಮಾಡ್ತಾರೆ. ಅಲ್ಲ ಮಹಾಶಯ ಆ್ಯಂಕರ್, ಇತಿಹಾಸದಲ್ಲಿ ಸುಮಾರು ಇನ್ನೂರು ವರ್ಷಗಳ ಕಾಲ ಭಾರತವನ್ನು ಆಳಿದ ನೀವು ಅಷ್ಟೂ ಸಂಪತ್ತನ್ನು ಲೂಟಿ ಮಾಡ್ಕೊಂಡು ಹೋದ್ರಿ. ಆ ಸಂಪತ್ತನ್ನು ತಂದು ಇಂಗ್ಲೆಂಡ್ನಲ್ಲಿ ಮ್ಯೂಸಿಯಂ ಅಂತ ಹಾಕ್ಕೊಂಡಿದ್ದೀರಿ. ಅದು ಒಂದು ಅಂದಾಜಿನ ಪ್ರಕಾರ ನಲವತ್ತು ಟ್ರಿಲಿಯನ್ ಡಾಲರ್ಗಿಂತ ಹೆಚ್ಚಿನ ಬೆಲೆ. ಕಳ್ಳತನ ಅದು ನಿಮ್ಮ ಯೋಗ್ಯತೆಗೆ, ನಿಮ್ಮ ಮಾನ ಮರ್ಯಾದೆಗೆ. ಇಲ್ಲಿಯ ವಸ್ತುಗಳನ್ನು ಕಳ್ಳತನ ಮಾಡಿ ಅಲ್ಲೋ ಕೂತ್ಕೊಬಿಟ್ಟು ನಮಗೆ ಬುದ್ಧಿ ಹೇಳ್ತೀರಿ.
ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನು ಕೂಡ ಸ್ಪಷ್ಟಪಡಿಸಬೇಕು. ನಮಗೆ ಭಾರತೀಯರಿಗೆ ನಮ್ಮ ಪ್ರಧಾನಿಯವರ ಜೊತೆ ಭಿನ್ನಾಭಿಪ್ರಾಯ ಇದ್ದರೆ ಅದು ನಮ್ಮ ಹಣೆ ಬರ ನಾವು ಸರ್ಸ್ಕೊ ಸರಿಪಡಿಸ್ಕೊತೀವಿ. ಇಲ್ಲಿ ಡೆಮೋಕ್ರಸಿಗೆ ವ್ಯತ್ಯಾಸ ಆದರೆ ನಾವು ಫೈಟ್ ಮಾಡ್ತೀವಿ ಡೆಮೋಕ್ರಸಿ ಸಲುವಾಗಿ. ಮಾನವ ಹಕ್ಕುಗಳ ಉಲ್ಲಂಘನೆ ಆದರೆ ನಾವು ಸಪೋರ್ಟ್ ಮಾಡ್ತೀವಿ, ನಾವು ಮಾನವ ಹಕ್ಕುಗಳ ಉಲ್ಲಂಘನೆಯನ್ನು ವಿರೋಧಿಸ್ತೀವಿ, ಪ್ರತಿಭಟಿಸ್ತೀವಿ. ನಮಗೆ ಇನ್ನೊಂದು ದೇಶ ಬಂದು ಬುದ್ಧಿ ಹೇಳಬೇಕಾಗಿಲ್ಲ. ಅದರಂತೆ ಮೋದಿಯವರನ್ನು ಅವರು ಟೀಕಿಸುವುದ್ರೆ ಅದನ್ನು ನಾವು ಸಹಿಸಲ್ಲ. ಈ ದೇಶದ ಪ್ರಧಾನಿ, ನಾವು ಟೀಕೆ ಮಾಡೋ ಹಕ್ಕು, ನಾವು ಟೀಕೆ ಮಾಡ್ತೀವಿ, ಒಳಗಡೆ ಮಾಡ್ತೀವಿ. ಮೂರನೇವರು ಮಾಡಿದ್ರೆ ನಮ್ಮ ಸಂಬಂಧ ಇಲ್ಲ, ನಾವೊಂದು ಒಪ್ಪಲ್ಲ. ಯಾಕಂದರೆ ನಮ್ಮ ದೇಶದ ಪ್ರಧಾನಿ ನಮ್ಮ ತಾತ್ವಿಕ ಭಿನ್ನಾಭಿಪ್ರಾಯ ನಡುವೆ, ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ನಡುವೆ ಮೋದಿ ಏನಿದ್ದಾರೆ ಅವರು ಈ ದೇಶದ ಪ್ರಧಾನಿ. ಅದು ನಮ್ಮ ಆಂತರಿಕ ವಿಚಾರ. ನಮ್ಮ ಜಗಳಗಳು ಈ ದೇಶದ ಒಳಗಡೆ ಏನು ನಡೀತಾ ಇದೆ, ಇಲ್ಲಿ ಕೋಮುವಾದ ಹೆಚ್ಚಾಗ್ತಾ ಇದೆ, ಆರ್ ಎಸ್ ಎಸ್ ಪ್ರಬಲವಾಗ್ತಾ ಇದೆ, ಹಾಗೆಯೇ ಎಲ್ಲ ಬಹುಮುಖಿ ಸಂಸ್ಕೃತಿಯನ್ನು ನಾಶಪಡಿಸಲಾಗ್ತದೆ ಅಂತ ನಾವು ಹೇಳ್ತೀವಿ, ನಾವು ಅವ್ರ ಹತ್ರ ಜಗಳ ಮಾಡ್ತೀವಿ. ಅದಕ್ಕೆ ಮೂರನೆಯವರ ಅಗತ್ಯ ಇಲ್ಲ ನಮಗೆ. ನೀವು ಬಂದುಬಿಟ್ಟು ಅವ್ರನ್ನ ಉಗಿಯೋಕ್ಕೆ ಶುರು ಮಾಡಿದರೆ ಭಾರತದ ಪ್ರಧಾನಮಂತ್ರಿಗಳನ್ನ ಇನ್ನೊಬ್ಬರನ್ನ, ಅದನ್ನು ನಾವು ಕೇಳ್ಕೊಂಡು ಹೋಗೋಕ್ಕೆ ಸಿದ್ಧ ಇಲ್ಲ. ಯಾಕಂದರೆ ನಾವು ಭಾರತ ಪ್ರಧಾನಿ ಇವತ್ತಿರ್ತಾರೆ, ಇನ್ನೊಂದು ಎಲೆಕ್ಷನ್ ಬೇಡ ಅಂದರೆ ಎತ್ತಾಕತ್ತೀವಿ. ನಾವು ಒಳಗಡೆ ಮಾನವ ಹಕ್ಕುಗಳ ಪುನರ್ಸ್ಥಾಪನೆಗೆ ಏನು ಮಾಡಬೇಕು ಮಾಡ್ತೀವಿ, ಜನತಂತ್ರದ ಪುನರ್ಸ್ಥಾಪನೆಗೆ ಏನು ಮಾಡಬೇಕು ಅದನ್ನು ನಾವು ಮಾಡ್ಕೊತೀವಿ. ಅದರಲ್ಲಿ ಇಂಟರ್ಫಿಯರ್ ಮಾಡಬೇಕಾದವರು ನಿಮ್ಮ ಅಗತ್ಯ ಇಲ್ಲ. ಇನ್ನೂರು ವರ್ಷಗಳ ಕಾಲ ಈ ದೇಶವನ್ನು ಲೂಟಿ ಹೊಡೆದು ಇಲ್ಲಿ ಆಸ್ತಿಗಳನ್ನೆಲ್ಲ ಹೊತ್ತುಕೊಂಡು ಹೋದವರಿಂದ ನಾವು ಬುದ್ಧಿವಾದ ಕೇಳಬೇಕಾಗಿಲ್ಲ. This is one thing. Another thing, ಒಂದು ಈ ಚಂದ್ರಯಾನ ಮಿಷನ್ ಪ್ರಾರಂಭ ಆಯ್ತಲ್ಲ ಗೆಳೆಯರೆ, ಆ ಸಂದರ್ಭದಲ್ಲಿ ಈ ಒಂದು ಈ ಒಂದು ಚಂದ್ರಯಾನದ ಪ್ರತಿಕೃತಿಯನ್ನು ತೆಗೆದುಕೊಂಡು ಹೋಗಿ ಅದನ್ನು ತಿರುಪತಿಯಲ್ಲಿಟ್ಟು ಪೂಜೆ ಮಾಡಿ ಬಂದರು. ಅದಕ್ಕೆ ವಿರೋಧಗಳು ವ್ಯಕ್ತವಾದವು. ಇಂಟೆಲೆಕ್ಚುವಲ್ಸ್ಗಳು, ಆ್ಯಕ್ಚುವಲ್ಸ್ಗಳು ಎಲ್ಲ ವಿರೋಧ ಮಾಡಿದ್ರು. ಇದು ಮೌಢ್ಯತೆಯ ಲಕ್ಷಣ ಅಂತ ಟೀಕಿಸಲಾಯಿತು. ಇಸ್ರೋದ ಯಾವ ವಿಜ್ಞಾನಿಯೂ ಇದಕ್ಕೆ ಪ್ರತಿಕ್ರಿಯೆ ನೀಡಿಲ್ಲ. ಮತ್ತೆ ಇಸ್ರೋ ಅಧ್ಯಕ್ಷರು ಚಂದ್ರಯಾನ ಸಂಪೂರ್ಣ ಯಶಸ್ವಿಯಾದ ಮೇಲೆ ಕೇರಳದ ದೇವಸ್ಥಾನಗಳಿಗೆ ಭೇಟಿ ನೀಡಿದರು. ಆಗ ಅವರನ್ನು ಈ ಪ್ರಶ್ನೆ ಕೇಳೋದು ನನಗೆ ಬಹಳ ಕುತೂಹಲಕರ ಉತ್ತರವನ್ನು ಅವರು ನೀಡಿದರು ಅಂತ ಅನ್ಸುತ್ತೆ. ಮತ್ತು ಸ್ಪಷ್ಟತೆ ಇತ್ತು ಇಸ್ರೋ ಅಧ್ಯಕ್ಷರು ನೀಡಿರುವ ಹೇಳಿಕೆಯಲ್ಲಿ. ಅವ್ರು ಹೇಳಿದರು, ನಾನು ದೇವಸ್ಥಾನಗಳಿಗೆ ಹೋದರೆ ಆ ನನ್ನ ಆಂತರಿಕ ಪಯಣದ ಭಾಗವಾಗಿ, ಆಧ್ಯಾತ್ಮಿಕ ಪಯಣದ ಭಾಗವಾಗಿ ನನ್ನನ್ನು ತಿಳಿದುಕೊಳ್ಳುವ ಯತ್ನ.
ನಾನು ಯಾಕೆ ಹುಟ್ಟಿದ್ದೇನೆ, ಏನಿದು ಬದುಕು, ಏನು ಹುಟ್ಟು, ಏನು ಸಾವು, ಅದನ್ನು ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ನಾನು ಆಧ್ಯಾತ್ಮವಾದಿಯಾಗಿದ್ದೇನೆ. ಆ ಕಾರಣಕ್ಕಾಗಿ ನಾನು ದೇವಸ್ಥಾನಗಳಿಗೆ ಹೋಗ್ತೇನೆ. ಆದರೆ ನಾನು ಬಾಹ್ಯಾಕಾಶ ವಿಜ್ಞಾನಿಯಾಗಿ ಬೇರೆ. ಇವೆರಡರ ಒಂದು ಬಾಹ್ಯವಾದ ಪಯಣ, ಇನ್ನೊಂದು ಆಂತರಿಕವಾದ ಪಯಣ. ಪ್ರಾಯಶಃ ಆಕ್ಷೇಪ ವ್ಯಕ್ತಪಡಿಸಿದವರಿಗೆಲ್ಲ ಇದು ಬಹಳ ಮುಖ್ಯವಾದ ಉತ್ತರ ಅನಿಸುತ್ತೆ ನನಗೆ. ಹಾಗೆಯೇ ವೈಜ್ಞಾನಿಕತೆ ಇರುತ್ತಲ್ಲ, ಆ ವೈಜ್ಞಾನಿಕ ಸಂಶೋಧನೆಯಲ್ಲೂ ಕೂಡ ಒಂದು ಆಧ್ಯಾತ್ಮಿಕ ಒಳಪಯಣ ಇರಬೇಕು ಅಂತ ನಾನು ನಂಬಿದ್ದೇನೆ. ಈ ಬಗ್ಗೆ ವಿವರ ನೀಡೋದಕ್ಕೆ ಈ ವಿಡಿಯೋದಲ್ಲಿ ಸಾಧ್ಯ ಆಗಲ್ಲ, ಸಮಯ ಇದ್ದಾಗತ್ತೆ. You should not, ಅದು ಮಾಡೋದಕ್ಕಾಗಲ್ಲ ಈಗ. ಬಟ್ ಬಹಳ that is A inter ಒಳ ಪಯಣ, ಒಳಗೆ ಡೆವಲಪ್ಮೆಂಟ್ ಆಗುವಂಥದ್ದು, ಪ್ರಶ್ನೆಗಳನ್ನು ಕೇಳುವಂಥದ್ದು ಒಳಗಡೆ. ಯಾಕೆಂದರೆ ಹೇಗೆ ಬಾಹ್ಯಾಕಾಶ ನಮಗೆ ಗೊತ್ತಿಲ್ವೋ, ಅರ್ಥ ಆಗಿಲ್ವೋ, ಅದೇ ರೀತಿ ಮನುಷ್ಯನ ಬದುಕು ಮತ್ತು ಹುಟ್ಟು ಸಾವುಗಳ ಬಗ್ಗೆ ಕೂಡ ಗೊತ್ತೇ ಇಲ್ಲ ನಮಗೇನು. ಬೇರೆ ಬೇರೆ ಧರ್ಮಗಳು, ಆಧ್ಯಾತ್ಮಿಕ ಚಿಂತಕರು ಈ ಬಗ್ಗೆ ಮಾತನಾಡಿದ್ದಾರೆ. ಆದರೆ ಅವರದ್ದೆಲ್ಲ ಹೇಗೆ ಅಂತ ಅಂದರೆ, ಬಹುತೇಕ ಜನ ಅವರು ಇದರಲ್ಲಿರುವವರು, ಅವರಿಗೆ ಇದು ಎಷ್ಟರ ಮಟ್ಟಿಗೆ ಸ್ವಂತ ಅನುಭವ ಅನ್ನೋದು ಗೊತ್ತಿಲ್ಲ. ಅದ್ರ ಜೊತೆಗೆ ಅವರು ಕೇವಲ ಧಾರ್ಮಿಕ ಆಚರಣೆಗಳಿಗೆ ಸೀಮಿತ ಆಗಿದ್ದಾರೆ, ಆಚರಣೆಯ ಗುರಿ ಅಲ್ಲ. ಆದರೆ ಮನುಷ್ಯನಿಗೆ ಒಂದು ನಂಬಿಕೆ ಬೇಕು. ಇಸ್ರೋ ವಿಜ್ಞಾನಿಗಳು ಹೇಳಿದಾಗೆ ಅವರು ಮಾನಸಿಕವಾದ ಒಂದು ಶಕ್ತಿ ಪಡೆಯೋದಿರುತ್ತಲ್ಲ, ದೇವರು ನಮ್ಮೊಳಗೆ ಇದ್ದಾನೆ ಅಂತ ನಾನು ನಂಬುದು. God is within us, God is, ಅವರು ಒಳಗಡೆ ಇರುವ ಗಾಡ್ ಅಂದರೆ ಅದು ನಮ್ಮ ಶಕ್ತಿ. ಅದಿವನ ಉದ್ದೀಪನಗೊಳಿಸುವುದೇನಿರುತ್ತಲ್ಲ ಅದು ನಂಬಿಕೆಯಿಂದ ಬರುತ್ತೆ. ಅವರಿಗೆ ತಿರುಪತಿಗೆ ನಾನು ಹೋಗಿ ಬಂದರೆ ನನ್ನ ಕೆಲಸ ಯಶಸ್ವಿ ಆಗತ್ತೆ ಅವರ ಮನಸ್ಸಿನಲ್ಲಿ ಅನಿಸಿದರೆ ಆಗ ಅವರಿಗೆ ಇನ್ನಷ್ಟು ಶಕ್ತಿ ಬರುತ್ತೆ. ಆದರೆ ಇಂಥ ನಂಬಿಕೆಗಳಲ್ಲಿ ಏನಿವೆ ಗೊತ್ತಾ ಸ್ನೇಹಿತರೆ? ಈ ನಂಬಿಕೆಗಳು ಸಾಮುದಾಯಿಕವಾಗಿ ಸಮಾಜದಲ್ಲಿ ದುಷ್ಪರಿಣಾಮವನ್ನು ಬೀರಬಾರ್ದು, ಬೇರೆಯವರಿಗೆ ತೊಂದರೆ ಕೊಡೋದು. ವೈಯಕ್ತಿಕವಾಗಿ ಅವ್ರು ಏನು ಯಾರ ಮಾ ಸ್ವಾತಂತ್ರ್ಯ ಇದೆ. ಅದಕ್ಕೆ ನಾನು ಹೇಳ್ತೇನೆ, ದೇವಸ್ಥಾನಕ್ಕೆ ಹೋಗುವವರು ದೇವಸ್ಥಾನಕ್ಕೆ ಹೋಗಿ, ಮಸೀದಿಗಳಿಗೆ ಹೋಗುವವರು ಮಸೀದಿಗಳಿಗೆ ಹೋಗಿ, ಚರ್ಚುಗಳಿಗೆ ಹೋಗುವವರು ಚರ್ಚುಗಳಿಗೆ ಹೋಗಿ, ಬಸವಣ್ಣನ ವಚನವನ್ನು ಹೇಳಿ ಸಂತೋಷ ಪಡುವವರು ಬಸವಣ್ಣ ವಚನವನ್ನು ಹೇಳಿ. ಸೊ ಬದುಕು ಅಂದರೆ ಹಾಗೆ, ಅದು ನಿಮ್ಮ ಒಳಗಿನ ಶಕ್ತಿ ಸ್ಫೋಟಗೊಳ್ಳಬೇಕು. ಆವಾಗ ಈ ನಂಬಿಕೆಯಿಂದ ಸ್ಫೋಟಗೊಳ್ಳುತ್ತೆ, ಅಪನಂಬಿಕೆಯಿಂದ ಅಲ್ಲ. ಇದು ಬಹಳ ಮುಖ್ಯವಾದ್ದು ಅಂತ ನನಗನ್ಸುತ್ತೆ. ನೀವೇ ನಮ್ಮ ಆದಿತ್ಯ ಯಶಸ್ವಿಯಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನಮಸ್ಕಾರ.